ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ, ಅಮರ್ ರಹೇ. ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳಿಗೆ, ಭಾರತ್ ಪಿತಾಮಹ.
ಶಂಕರ್ ಸಾಹೇಬರಿಗೆ, ಜಿಗಣಿ ಶಂಕರ್ ಸಾಹೇಬರಿಗೆ, ಜಿಗಣಿ ಶಂಕರ್ ಸಾಹೇಬರಿಗೆ, ದಲಿತ ಹೋರಾಟಗಾರ ಜಿಗಣಿ ಶಂಕರ್ ಸಾಹೇಬರಿಗೆ.
ಸರ್, ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿವಸ ಒಂದು ಮಹಾಯಾತ್ರೆ ಮಾಡಬೇಕಂತಂದೇಳಿ ಬಹುದೊಡ್ಡ ಮಹತ್ವಾಕಾಂಕ್ಷೆಯ ಆಲೋಚನೆಯನ್ನು ಮಾಡಿ ಜಿ ಕೆ ಶಂಕರ್ ಸಾಹೇಬರು ಎರಡು ಸಾವಿರದ ಹದಿಮೂರರಲ್ಲಿ ಪ್ರಾರಂಭ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಾನು ಬೆಂಗಳೂರು ನಗರ ಜಿಲ್ಲೆ ಅಧ್ಯಕ್ಷನಾಗಿ ಅವ್ರ ಜೊತೆ ಒಡನಾಡು ಸುದೀರ್ಘ ಮೂರು ದಶಕಗಳ ಒಡನಾಡಿಯಾಗಿ ಅವ್ರು ತಗೊಳ್ಳುವಂಥ ಪ್ರತಿ ನಿರ್ಧಾರದಲ್ಲೂ ಸಹ ನಾವು ಪಾಲ್ದಾರರಾಗಿ ಭಾಗಿಯಾಗ್ತಾಯಿದ್ದೀವಿ. ಅವರ ಅಗಲಿಕೆ ನಮಗೆ ಅತ್ಯಂತ ನೋವು ತಂದಿದೆ ಮತ್ತು ಅನೇಕ ಅವಕಾಶ ವಂಚಿತ ಜನಸಮುದಾಯಗಳಿಗೆ ಅವರ ಧ್ವನಿ ಮತ್ತು ಅವರ ಉದ್ದೇಶಗಳು ಮತ್ತು ಆಲೋಚನೆಗಳು, ವಿಚಾರಗಳು ಈ ಸಮಾಜಕ್ಕೆ ಇನ್ನೂ ಬೇಕಾಗಿತ್ತು. ಎಲ್ಲ ಒಂದು ಕಡೆ ಜಿಗಣಿ ಶಂಕರ್ನ ಕಳ್ಕೊಂಡು ಅನೇಕ ಜನಗಳು ಒಂದಿಷ್ಟು ತಬ್ಲಿಯ ಆಗಿದ್ದೀವಿ ಮತ್ತು ಒಂದಿಷ್ಟು ಅನಾಥ ಪ್ರಜ್ಞೆ ನಮ್ಮಲ್ಲಿ ಇನ್ನೂ ಜೀವಂತವಾಗಿದೆ. ಅದೇ ಸಂದರ್ಭಕ್ಕೆ ಅವ್ರ ಮಗ ಪ್ರಜ್ವಲ್ ಅವರು, ನಮ್ಮ ತಂದೆಯವರು ಯಾವ ಮಾರ್ಗದಲ್ಲಿ ನಡೀತಾ ಇದ್ದರು, ಬಾಬಾ ಸಾಹೇಬ್ರ ಸಾಹೇಬ್ರ ಚಿಂತನೆಗಳು, ವಿಚಾರಗಳ ಆಧಾರ ದಾರಿನಲ್ಲಿ ನಾನು ಸಾಗಬೇಕು ಮತ್ತು ನಮ್ಮ ತಂದೆಯವರಿಗೆ ಯಾವ ರೀತಿಯಾದ ಈ ಜನಸಮುದಾಯ ಶಕ್ತಿಯನ್ನು ತುಂಬಿತ್ತು, ಆಧಾರವಾಗಿ ನಿಂತಿತ್ತು, ಬೆಂಬಲವಾಗಿ ನಿಂತಿತ್ತು, ಧ್ವನಿಯನ್ನು ಕೊಟ್ಟಿತ್ತು, ಅದೇ ಬೆಂಬಲವ ನನಗೂ ಸಹ ಇರಲಿ, ಹಿರಿಯರಾದ ನೀವೆಲ್ಲರೂ ಸಹ ನನಗೆ ಬೆಂಬಲವನ್ನು ಕೊಡಬೇಕು, ನಿಮ್ಮ ಜೊತೆ ಜೊತೆಯಲ್ಲಿ ನಾನೂ ಸಹ ಸಹಪಾಠಿಯಾಗಿ ಕೆಲಸ ಮಾಡಲಿಕ್ಕೆ ನಾನು ಸಿದ್ಧ ಇದ್ದೀನಿ ಅಂತ ಅಂದಾಗ ನಮಗೆ ಅನಿಸಿ ನಮ್ಮೆಲ್ಲರಿಗೂ ಅನಿಸಿದ್ದು, ನೀನು ವಯಸ್ಸಲ್ಲಿ ಕಿರಿಯವನಾದ್ರೂ ಸಹ ನೀನು ತಾಯಿ ಗರ್ಭದಲ್ಲಿರ್ಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಗಳು, ತಂದೆ ಪೆರಿಯಾರ್ ವಿಚಾರಗಳು, ನಾರಾಯಣ ಗುರುಗಳ ವಿಚಾರಗಳು, ಇಂಥ ವಿಚಾರಗಳು ತಿಳಿದು ಕಲ್ತವ್ನು ನೀನು. ನಿನಗೆ ವಯಸ್ಸಿನ ಆ ವಿಷಯ ನಿನಗೆ ಬರೋದಿಲ್ಲ, ನಿನಗೆ ಅನುಭವದ್ದು ಮತ್ತು ಕಣ್ಣಾರ ಕಂಡಿದ್ದು ಪ್ರಾಕ್ಟಿಕಲ್ ಆಗಿದೆ. ನೀನೇ ಈ ಕರ್ನಾಟಕ ರಿಪಬ್ಲಿಕ್ ಸೇನೆಯ ಅಧ್ಯಕ್ಷರಾಗಿ ನೀನು ಮುಂದುವರಿ, ನಮ್ಮೆಲ್ಲ ಸಹಕಾರ ಇದೆ ಅಂತಂದೇಳಿ ನಾವು ಅವ್ರಿಗೆ ಸಹಕಾರ ಕೊಟ್ಟಿದ್ವಿ. ಮತ್ತು ಆ ಕ ಅವರ ಮಾರ್ಗ ಒಂದು ಇದರಲ್ಲಿ ಅವರು ಕಾರ್ಯಕ್ರಮನ ಮುಂದುವರಿಸ್ಕೊಂಡು ಹೋಗ್ತಾರೆ. ನಮ್ಗೆ ಅತ್ಯಂತ ಸಂತೋಷ ಇದೆ ಮತ್ತು ನಡಿಬೇಕು ಕೂಡ. ಈ ಬರುವ ಆರನೇ ತಾರೀಕಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೈಹಿಕವಾಗಿ ನಮ್ಮನ್ನು ಅಗಲಿ ಅರವತ್ತೆಂಟು ವರ್ಷ ಆಗ್ತಾ ಇದೆ.
ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಎಂದಿಗೂ ಸಹ ನಮ್ಮನ್ನು ಅಗಲಿದ್ದಾರೆ ಅಂತಂದೇಳಿ ನಮ್ಗೆ ಯಾರಿಗೂ ಅನಿಸಿಲ್ಲ. ಪ್ರತಿ ಸಂದರ್ಭದಲ್ಲೂ ಈ ದೇಶದ ಆಡಳಿತದಲ್ಲಿ, ಈ ದೇಶದ ಜನಜೀವನದ ಬದುಕಿನಲ್ಲಿ ಆತ್ಮವಂಚನೆಗೆ ಧಕ್ಕೆ ಆದಾಗ, ರಕ್ಷಣೆ ಇಲ್ಲದೆ ಇದ್ದಾಗ ಮತ್ತು ಹಕ್ಕುಗಳು ವಿಲೀನವಾಗ್ತಿದ್ದಾಗ, ಹಕ್ಕುಗಳು ಮೂಲಗುಂಪೆ ಆಗ್ತಿದ್ದಾಗ, ಮಾನವ ಹಕ್ಕುಗಳು ಉಲ್ಲಂಘನೆ ಆದಾಗ ಪ್ರತಿ ಸಂದರ್ಭದಲ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಜೊತೆಯಲ್ಲಿ ಮಾತಾಡ್ತಾ ಇರ್ತಾರೆ, ಸಂವಿಧಾನದ ಮೂಲಕ ಮತ್ತು ಕಾನೂನು ಮೂಲಕ. ನಾವು ಅದನ್ನು ಕಾಣ್ಬೋದು. ಒಬ್ಬ ಮಹಾನ್ ನಾಯಕ ಅರವತ್ತು ಸುದೀರ್ಘ ಅರವತ್ತೆಂಟು ವರ್ಷಗಳ ನಂತರನೂ ಸಹ ನಾ ಇಡೀ ಜಗತ್ತಲ್ಲಿ ಎಲ್ಲಾದ್ರೂ ಇಷ್ಟು ದೊಡ್ಡ ಅಭಿಮಾನಿ ಅನುಯಾಯಿಗಳ ಬಳಗ ಉಳುಗಿದೆ ಉಳಿ ಇದೆ ಅಂತಂದರೆ ಜಗತ್ತಿನ ಯಾವ ಮಹಾನ್ ನಾಯಕರಿಗೂ ಇಲ್ಲ. ಅಷ್ಟು ದೊಡ್ಡ ಮಹಾನ್ ಒಂದು ಅಭಿಮಾನಿ ಅನುಯಾಯಿಗಳ ಬಳಗ ಇರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದು ಮುಂದುವರೆದು ಜಗತ್ತಿನ ಯಾವುದೇ ದೇಶದಲ್ಲೂ ಸಹ ಯಾವುದೇ ದೇಶದಲ್ಲೂ ಸಹ ಬಾಬಾ ಸಾಹೇಬ್ರಷ್ಟು ವಿಚಾರಗಳ ತಿಳ್ಕೊಂಡಂಥವ್ರು, ಬಾಬಾ ಸಾಹೇಬ್ರಷ್ಟು ಪ್ರತಿಮೆಗಳ ನಿರ್ಮಾಣ ಆಗಿರೋಂಥದ್ದು ಬೇರೆ ಯಾರಿಗೂ ಸಹ ಇಲ್ಲ. ಅವರು ಬದುಕಿರುವಾಗ ಎಷ್ಟು ಶಕ್ತಿಯುತವಾಗಿದ್ದರೋ ಅದಕ್ಕಿಂತಲೂ ಹೆಚ್ಚಿನ ಶಕ್ತಿಯುತವಾಗಿ ನಮ್ಮೆಲ್ಲರ ಬದುಕಿನಲ್ಲಿ, ನಮ್ಮೆಲ್ಲರ ಭವಿಷ್ಯದಲ್ಲಿ ಮುಂದಿನ ತಲೆತಲೆಮಾರುಗಳ ಪೀಳಿಗೆ ಜೊತೆಲೆ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರು ನಮ್ಮೊಂದಿಗೆ ಗಟ್ಟಿಯಾಗಿ ನಮ್ಮೊಂದ್ಗಡೆ ಸಂವಿಧಾನದ ಮೂಲಕ ಇದ್ದಾರೆ. ಅದಕ್ಕೆ ಪೂರಕವಾಗಿ ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟಂಥ ತ್ಯಾಗ ಬಲಿದಾನಕ್ಕೆ ಈ ದಿವಸ ನಾವೆಲ್ಲರೂ ತೆರಳಿ ಆ ಒಂದು ಚೈತ್ಯ ಭೂಮಿನಲ್ಲಿ, ಆ ಬಾಬಾ ಬ ಚಿರನಿದ್ರೆಯಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ಪುಣ್ಯಭೂಮಿನಲ್ಲಿ ನಾವೆಲ್ಲರನ್ನೂ ಆ ಪಾದಸ್ಪರ್ಶ ಮಾಡಿದ ಮಾಡಿರೋ ಜಾಗದಲ್ಲಿ ನಾವು ಹೋಗಿ ಅಲ್ಲಿ ಒಂದು ಹೂವನ್ನು ಇಟ್ಟು ಒಂದು ನಮನವನ್ನು ಸಲ್ಲಿಸ್ಬಿಟ್ಟು ಒಂದು ಋಣಾತ್ಮಕ ಬದುಕನ್ನಾಗಿ ನಾವು ಆಗಬೇಕು ಅಂತಂದೇಳಿ ಬಾ ಬಾಬಾ ಜಿಗಶೇಖರ್ ಸಾಹೇಬರ ಕನಸಾಗಿತ್ತು. ಆ ಕನಸು ಸುದೀರ್ಘ ಎರಡು ಮೂರು ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಸುದೀರ್ಘ ಹತ್ತು ವರ್ಷ ನಡೆಸಿದರು. ನಾವೆಲ್ಲರೂ ಒಡನಾಡಿಯಾಗಿ ಅವರ ನಾಯಕತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಡೀತು. ಇವತ್ತು ನಮ್ಮನ್ನು ಅಗಲಿದ್ದಾರೆ. ನಮ್ಮೊಂದಿಗೆ ಅವ್ರು ಇಲ್ಲದೇ ಇದ್ರೂ ಸಹ ಬಾಬಾ ಸಾಹೇಬರ ವಿಚಾರ ವಿಚಾರಗಳಿಗೆ, ಜಿಗಣಿಶಂಕರ್ ವಿಚಾರಗಳಿಗೆ ಯಾವತ್ತೂ ಸಾವಿಲ್ಲ, ಯಾವತ್ತೂ ಅಂತ್ಯ ಇಲ್ಲ ಅನ್ನೋದಕ್ಕೆ ಇಷ್ಟೊಂದು ಜನ ಅಭಿಮಾನಿ ಅನುಯಾಯಿಗಳು ನಾವೆಲ್ಲ ಮುಂಬೈಗೆ ಮಹಾಯಾತ್ರೆಗೆ ಚೈತ್ರಗಳು ಹೊರಟಿರೋದಕ್ಕೆ ಜಿಗಣಿಶಂಕರ್ ಅವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಮಹಾಪುರುಷರು ನಮ್ಮೊಂದಿಗೆ ಇದ್ದಾರೆ ಅನ್ನೋದಕ್ಕೆ ಈಕೆ ಸಾಕ್ಷೀಕರಿಸುತ್ತೆ.
ಜೈ ಭೀಮ್, ಜೈ ಜೈ ಭೀಮ್, ಜೈ ಜೈ ಭೀಮ್,
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್, ಬೋಧಿಸತ್ವ ಅಂಬೇಡ್ಕರ್, ಬೋಧಿಸತ್ವ ಅಂಬೇಡ್ಕರ್, ಪ್ರಜಾಪ್ರಭುತ್ವದ ಪಿತಾಮಹ ಅಂಬೇಡ್ಕರ್, ಪ್ರಜಾಪ್ರಭುತ್ವದ ಪಿತಾಮಹ ಅಂಬೇಡ್ಕರ್. ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.